ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹಸಿ ಬಟಾಣಿ ಹಾಕಿ ಬೇಯಿಸಿರೋ ಮೊಟ್ಟೆ ಫ್ರೈ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಸಿ ಬಟಾಣಿನೂ ಮತ್ತು ಬೇಯಿಸಿರೋ ಮೊಟ್ಟೆ ಹಾಕಿ ಮೊಟ್ಟೆ ಫ್ರೈ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಹೊಸ್ದಾಗಿ ನೋಡೋರಾದರೆ ಲೈಕ್ ಕೊಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನನ್ನ ಅಕ್ಕ ಮೊದಲನೇ ವಿಡಿಯೋ ನಿಮ್ಗೆ ಬರುತ್ತೆ. ಇವಾಗ ನಾನು ತೋರಿಸ್ಕೊಡ್ತಾ ಇರೋದು ಏನಪ್ಪ ಅಂದರೆ ಐದು ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ಅರವತ್ತು ಎಪ್ಪತ್ತು ಗ್ರಾಮಷ್ಟು ಬಟಾಣಿ, ಹಸಿ ಬಟಾಣಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡಿದ್ದೀನಿ. ಈಗ ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಟ್ಟು ಮೊಟ್ಟೆ ಮುಳುಗಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೊಟ್ಟೆ ಮುಳುಗಷ್ಟು ನೀರು ಹಾಕ್ಕೊಂಡು ಗ್ಯಾಸು ಸ್ವಲ್ಪ ನೀರು ಬಿಸಿಯಾಗಿ ಕುದಿಯೋವರೆಗೂ ಸ್ವಲ್ಪ ಹೈಯಲ್ಲೇ ಇಟ್ಕೋಬೇಕಾಗುತ್ತೆ, ಬೇಗ ಆಗುತ್ತೆ. ಚೆನ್ನಾಗಿ ಕು ಸ್ವಲ್ಪ ಹೈಯಲ್ಲಿಟ್ಟು ಬಿಸಿ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಒಟ್ಟು ಹಾಕಬೇಕಾಗುತ್ತೆ. ಯಾಕಂದರೆ ಈರುಳ್ಳಿ ಒಟ್ಟು ಹಾಕೋದ್ರಿ ಹಾಕೋದ್ರಿಂದ ಮೊಟ್ಟೆ ನೀಟಾಗಿ ಬಿಡಿಸ್ಕೋಬೋದು. ಹೊಸ ಮೊಟ್ಟೆ ಆಗಲಿ ಹಳೆ ಮೊಟ್ಟೆ ಅಂದರೆ, ಹೊಸ ಮೊಟ್ಟೆ ಅಂದರೆ ಅದು ಚಿಪ್ಪೆ ಸಮೇತ ಕಿತ್ಕೊಂಬರುತ್ತಲ್ಲ, ಈ ರೀತಿ ಹಾಕ್ಕೊಂಡು ಬೇಯಿಸ್ಕೊಳೋದ್ರಿಂದ ನಮಗೆ ಈಸಿಯಾಗಿ ಬಿಡಿಸ್ಕೋಬೋದು ಚಿಪ್ಪೆನ. ಇದು ನಾನು ನೋಡಿ ಹೈಯಲ್ಲಿಟ್ಟು ಮತ್ತು ಸಿಮ್ಮಲ್ಲಿಟ್ಟು ಒಂದು ಪ್ಲೇಟ್ ಮುಚ್ಚಿದೆ. ಚೆನ್ನಾಗಿ ಐದು ನಿಮಿಷದ ಬಿಟ್ಟಿದ್ದೆ. ಐದು ನಿಮಿಷಕ್ಕೆ ಚೆನ್ನಾಗಿ ಬೆಂದ್ಕೊಂಡಿದೆ ಐದು ಮೊಟ್ಟೆನೂ. ನೋಡಿ, ಈ ಥರ ನಾವು ಈರುಳ್ಳಿ ಒಟ್ಟು ಹಾಕಿದ್ರೆ ಯೆಲ್ಲೋ ಕಲರ್ ತಿರ್ಕೊಳ್ಳುತ್ತೆ. ಈಗ ಅದನ್ನು ತೆಗೆದು ಒಂದು ಬೌಲ್ ಇಟ್ಕೊಂಡು ಅದ್ರಲ್ಲಿ ಸ್ವಲ್ಪ ತಣ್ಣೀರು ಇಟ್ಕೊಂಡು ಈ ಏನು ಬೇಯಿಸಿದ್ನ ಮೊಟ್ಟೆ ಎಲ್ಲ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಅದಕ್ಕೆ ಸೇರಿಸ್ಕೊಂಡು ಈಗ ಒಂದು ಸ್ಪೂನು ಒಂದು ಸೌಟು ತೊಗೊಂಡು ಅದ್ರ ಮೇಲೆ ಈ ಥರ ನಾವು ತಟ್ಕೊಂಬಿಟ್ರೆ ನೀಟಾಗಿ ಬಿಡಿಸ್ಕೋಬೋದು. ನೋಡಿ, ಈ ರೀತಿ ತಟ್ಕೊಂಡು ನೀಟಾಗಿ ಬಿಡಿಸ್ಕೊಂಡ್ಬೋದು. ಬಿಡಿಸ್ಕೊಂಡು ಇದನ್ನೆಲ್ಲ ಒಂದು ಪ್ಲೇಟ್ಗೆ ಇಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪನೂ ಕಿತ್ ಮೊಟ್ಟೆ ಕೀಳ್ ಕಿತ್ಕೊಂಬರ್ತಾಯಿಲ್ಲ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಿಡಿಸಿದೆ ನೋಡಿ. ನೀಟಾಗಿ ಬಿಡಿಸ್ಕೊಂಡು ಈ ರೀತಿ ತೊಳೆದು ಒಂದು ಪ್ಲೇಟ್ ಇಟ್ಕೊಂಡು ಆ ಪ್ಲೇಟಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಐದು ಮೊಟ್ಟೆನೂ ನೀಟಾಗಿ ಬೆಂದಿದೆ. ಈಗ ಅದನ್ನು ನಾನು ಸೆಂಟ್ರಲ್ಲಿ ಒಂದೊಂದು ಡಾಟ್ ಹಾಕ್ಕೋತೀನಿ. ಏಕೆಂದರೆ ಅದ್ರ ಒಳಗಡೆ ಇರೋ ಯೆಲ್ಲೋ ಕಲರ್ ಉಂಡೆ ಇರುತ್ತಲ್ಲ, ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಈ ರೀತಿ ಸೆಂಟ್ರಲ್ಲಿ ಒಂದೊಂದು ಡಾಟ್ ಹಾಕ್ಕೊಂಡು ಚಾಕುಯಿಂದನೋ ಇಲ್ಲ ಸ್ಪೂನಿಂದನೋ ಈ ರೀತಿ ತೆಗೆದು ಒಂದು ಸೈಡ್ಗೆ ಇಟ್ಕೋಬೇಕಾಗುತ್ತೆ. ಸೈಡ್ಗೆ ಇಟ್ಕೊಂಡು ನಾವು ಇದನ್ನು ನಾವು ನಮಗೆ ಎಷ್ಟು ಸೈಜ್ ಬೇಕೋ ನಾವು ಕೈಯಲ್ಲೇ ನೀಟಾಗಿ ಅದನ್ನು ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಫಸ್ಟ್ ಐದು ಮೊಟ್ಟೆ ಇತ್ತು, ಇವಾಗ ನಾಲ್ಕು ಮೊಟ್ಟೆ ಆಗ್ಬಿಟ್ಟಿದೆ. ಒಂದು ಮೊಟ್ಟೆ ನಮ್ಮನೇಲಿ ಗುಡುಮ್ ಮಾಡಿಬಿಟ್ಟು ಗುಡುಮ್ ಮಾಡಿಬಿಟ್ರು, ನುಂಗ್ಬಿಟ್ರು ಮೊಟ್ಟೆನ ತಗೊಂಡು. ಅದಕ್ಕೆ ನಾಲ್ಕು ಮೊಟ್ಟೆ ಫ್ರೈ ಮಾಡ್ಕೊಳೋದು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ ಈ ರೀತಿ ಪುಡಿ ಮಾಡ್ಕೋಬೇಕಾಗತ್ತೆ ನೀವು ಸಣ್ಣ ಸಣ್ಣದಕ್ಕೆ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ಈಗ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ರೆಕ್ಕೆ ಕರಿಬೇವು ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಇದಕ್ಕೆ ಸೇರಿಸ್ಕೊತಾ ಇರೋದು. ಇವಾಗ ಕರಿಬೇವಿನ ಸೊಪ್ಪು ಚೆನ್ನಾಗಿ ರೋಸ್ಟ್ ಆಗಬೇಕು. ನೀವು ಬೇಕಾದರೆ ಕರಿಬೇವಿನ ಸೊಪ್ಪು ಇನ್ನೂ ನಾಲ್ಕು ರೆಕ್ಕೆ ಐದು ರೆಕ್ಕೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಫ್ರೈ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಕರಿಬೇವಿನ ಸೊಪ್ಪು. ಯಾಕಂದರೆ ನಾವು ಚೆನ್ನಾಗಿ ರೋಸ್ಟ್ ಮಾಡೋದ್ರಿಂದ ಅದು ನಮಗೆ ತುಂಬಾ ಒಳ್ಳೆಯದು, ಹೆಲ್ತ್ಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ನಮಗೆ.
ನೋಡಿ, ಕಣ್ದೃಷ್ಟಿಗೆ, ತಲೆ ಕೂದಲಿಗೆಲ್ಲ ತುಂಬ ಒಳ್ಳೇದು ಕರಿಬೇವಿನ ಸೊಪ್ಪು ಸೇರಿಸಿ ನಾವು ಮಾಡ್ಕೊಳೋದ್ರಿಂದ. ಈಗ ಅದನ್ನು ಹಸಿ ಬಟಾಣಿನ ನಾನು ಹಾಕಿದ ತಕ್ಷಣ ಪ್ಲೇಟ್ ಮುಚ್ಚಿಬಿಟ್ಟೆ, ಯಾಕಂದರೆ ನೀರಿನ ಅಂಶ ಇತ್ತು. ಬಸ್ ಬಟಾಣಿ ತೊಳೆದಿದ್ನಲ್ಲ, ಅದಕ್ಕೆ ಚಿಟಪಟ ಚಿಟಪಟ ಅಂತ ಸಿಡಿದು ಬಿಡ್ತದೆ ಮಖದ ಮೇಲೆ, ಸೈಡಿಗೆ ಆ ಕಡೆ ಎಲ್ಲನೂ. ಅದಕ್ಕೆ ಹಾಕಿದ ತಕ್ಷಣ ಒಂದು ನಿಮಿಷ ನಾನು ಪ್ಲೇಟ್ ಮುಚ್ಚಿಬಿಟ್ಟೆ. ಮತ್ತು ತೆಗೆದು ಒಂದೆರಡು ನಿಮಿಷದ ನಂತರ ತೆಗೆದು ಮತ್ತೆ ತಿರುಗಿಬಿಟ್ಟು ತಿರುಗಿ ಪ್ಲೇಟ್ ಹಾಕಿ ಮುಚ್ಚಿದ್ದೀನಿ. ಈಗ ಅರ್ಧ ಬೆಂದ್ಕೊಂಡಿದೆ, ಈಗ ಅರ್ಧ ಬೆಂದಿದೆ. ಈಗ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಉಪ್ಪಿಡಿಲಿ ಅಂದ್ಬಿಟ್ಟು ಆ ಕಡೆ ಈ ಕಡೆ ಚೆನ್ನಾಗಿ ತಿರುಗ್ಕೋತಾ ಇದ್ದೀನಿ. ಇನ್ನೊಂದು ನಿಮಿಷ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ರೋಸ್ಟ್ ಆಗ್ಬಿಡ್ತದೆ ಬಟಾಣಿ. ರೋಸ್ಟ್ ಆದಮೇಲೆ ಈಗ ತೆಗೆದು ನೋಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಬಟಾಣಿ ಎಲ್ಲ ರೋಸ್ಟ್ ಆಗಿರೋದು ಕಾಣಿಸ್ತಾ ಇದೆಲ್ಲ, ಬೆಂದಿದೆ. ಈಗ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಮನೆಯಲ್ಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಗರಂ ಮಸಾಲ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಖಾರದ ಪುಡಿ ಬಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಬಂದ್ಬಿಟ್ಟು ಒಂದು ಮೂರು ನಾಲ್ಕು ಚಿಟಿಕೆ ಅಷ್ಟು ಅರಿಶಿನ ಸೇರಿಸ್ಕೊತೀನಿ. ಈ ಮೊಟ್ಟೆ ಫ್ರೈಗೆ ಇಷ್ಟೇ ಬೇಕಾಗಿರೋದು ನಮ್ಗೆ ಐಟಮು. ಅಂದರೆ ಹಸಿ ಬಟಾಣಿ ಹಾಕಿ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಅಷ್ಟೇ ರುಚಿಯಾಗಿರುತ್ತೆ. ಆ ಮೊಟ್ಟೆ ಜೊತೆಯಲ್ಲಿ ಹಸಿ ಬಟಾಣಿ, ಆ ಕರ್ಬೇವಿನ ಸೊಪ್ಪೆಲ್ಲ ತಿಂತಾಯಿದ್ರೆ ನಾಲ್ಗೆಗೆ ಅಷ್ಟೇ ರುಚಿಯಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಇದೇ ರೀತಿ ಟ್ರೈ ಮಾಡಿ ನೋಡಿ. ನೋಡಿ, ಈಗ ನಾನೆಲ್ಲ ಮಿಕ್ಸ್ ಮಾಡಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ನೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಇವಾಗ ನಾನು ಮೊಟ್ಟೆಯನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಮೊಟ್ಟೆ ಸೇರಿಸ್ಕೊಂಡು ಸಣ್ಣ ಉರಿಯಲ್ಲಿ ಈ ರೀತಿ ನಾವು ತಿರುಗ್ಕೋಬೇಕಾಗತ್ತೆ. ಮೇಲೆ ಕೆಳಗಡೆ ಉಪ್ಪು ಖಾರ ಎಲ್ಲ ಅದಕ್ಕೆ ಇಟ್ಕೋಬೇಕು, ಬಟಾಣಿಗೆ ಮತ್ತು ಕರ್ಬೇವಿನ ಸೊಪ್ಪು ಖಾರ ಎಲ್ಲ ಇಟ್ಕೋಬೇಕು. ಮೊಟ್ಟೆ ಸ್ವಲ್ಪ ಮೆತ್ತಗಿರುತ್ತೆ, ನೀವು ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಿಕೊಂಡ್ರೆ ಮೊಟ್ಟೆ ಗಟ್ಟಿ ಆಗೋಗ್ಬಿಡ್ತದೆ, ತುಂಬ ಗಟ್ಟಿಗೆ ಒಂಥರ ಬಿಗ್ದಂಗೆ ಆಗ್ಬಿಡ್ತದೆ ಮೊಟ್ಟೆ. ಅದೆಲ್ಲ ಆದಮೇಲೆ ಈ ಕೊನೆಗೆ ನಾನು ಏನು ತೆಗೆದಿಟ್ಕೊಂಡಿದ್ನೋ ಮೊಟ್ಟೆ ಒಳಗಡೆ ಇರೋಂಥ ಯೆಲ್ಲೋ ಕಲರ್ ಉಂಡೆ ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ತಿರುಕೋತಾ ಇದ್ದೀನಿ. ಯಾಕಂದರೆ ಮೊದಲನೇ ನಾವು ಹಾಕ್ಕೊಂಡು ತಿರುಕೊಳೋದ್ರಿಂದ ಅದೇನಾಗುತ್ತೆ ಅಂದರೆ ಅದು ಬಿಟ್ಕೊಂಬಿಡುತ್ತೆ, ಯಾಕಂದರೆ ಅದು ಮೆತ್ತಗಿರೋದ್ರಿಂದ ಬಿಟ್ಕೊಂಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇನ್ನೊಂದೇನೆಂದರೆ ನಾವು ಸಾಯಂಕಾಲದ ಹೊತ್ತು ಏನು ಕೂತ್ಕೊಂಡು ಟಿ ವಿ ನೋಡೋವಾಗಲೋ ಬೇಜಾರಾದಾಗ ಏನೋ ನಾವು ತಿನ್ನಬೇಕಪ್ಪ ಅಂದಾಗ ಈ ರೀತಿ ಮೊಟ್ಟೆ ಮನೇಲಿ ಮೊಟ್ಟೆ ಇದ್ದರೆ ತೆಗೆದು ಖಂಡಿತ ಬಟಾಣಿ ಇಲ್ಲ ಅಂದರೂ ಪರವಾಗಿಲ್ಲ, ಬರೀ ಮೊಟ್ಟೆ ಆದರೂ ನೀವು ಈ ರೀತಿ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಥರ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇಳೆ ಸಾರು, ರಸಮ್ಗೆ, ತಿಳಿ ಸಾರಿಗೆ ಎಲ್ಲ ಸೈಡಲ್ಲಿ ಇಟ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಲ ನೀವು ಈ ರೀತಿ ಮನೇಲಿ ಟ್ರೈ ಮಾಡಿ ರುಚಿ ನೋಡಿ ನಂಗೆ ಕಮೆಂಟ್ ಮಾಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸಖತ್ತಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಉಪ್ಪು ಖಾರ ಅದೆಲ್ಲ ನೋಡ್ತಾಯಿದ್ರೆ ಒಂಥರ ಚೆನ್ನಾಗಿದೆ, ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿದೆ. ಈ ಥರ ನೀವು ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ನೆಂಟರಿಗೆ, ನಿಮ್ಮ ರಿಲೇಷನ್ಗೆಲ್ಲನೂ. Thank you friend.